ಹಲೋ ಹಾಯ್ ಎಲ್ಲರಿಗೂ Kavitri Devi Kannada vlogs ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊತೀನಿ. ಬನ್ನಿ, ಇವತ್ತು ನೋಡಿ ನಾನು ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಗಡ್ಡಿ ಸೊಪ್ಪು ಸಮೇತ ಒಂದು ಸೂಪರ್ ಆಗಿರುವ ರೆಸಿಪಿ ಕೂಡ ಇದು. ಇದು ನೋಡಿ ನಾನು ಮೂಲಂಗಿನ ಕ್ಲೀನಾಗಿ ತೊಳಿತೀನಿ. ಗಡ್ಡೆ ಆಮೇಲೆ ಸೊಪ್ಪು ಎರಡೂ ಬೇರೆ ಬೇರೆ ಮಾಡಬೇಕು. ನೋಡಿ ಎಳೆದಿದೆ, ತುಂಬ ಫ್ರೆಶ್ ಆಗಿದೆ ಮೂಲಂಗಿ. ಇದು ಹಾಗೆ ಕೂಡ ಹಸಿದು ಕೂಡ ತಿನ್ಬೋದು, ತುಂಬ ಚೆನ್ನಾಗಿತ್ತೆ ರೊಟ್ಟಿಯಲ್ಲಿ. ಅದು ಕೂಡ ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ತೋರಿಸ್ತೀನಿ. ಇವಾಗ ನೋಡಿ ಇದು ನಾನು ಗಡ್ಡಿ ಆಮೇಲೆ ಸೊಪ್ಪು ಎರಡೂ ಬೇರೆ ಬೇರೆ ಮಾಡಿ ಸಣ್ಣದಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊತೀನಿ. ನೋಡಿ ಇವಾಗ ನಾನು ಬೇರೆ ಬೇರೆ ಮಾಡ್ತಾಯಿದ್ದೀನಿ. ಗಡ್ಡೆ ಕೂಡ ಮೇಲೆದ್ದು ಕೂಡ ತೆಗಿಬೋದು, ಗಡ್ಡೆದ ಮೇಲೆ ಇರುತ್ತಲ್ವ ಆ ಸಿಪ್ಪೆ ಕೂಡ ತೆಗೀರಿ. ಇವಾಗ ನೋಡಿ ಇದನ್ನು ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಮೇಲೆ ಸಿಪ್ಪೆ ಕೂಡ ತೆಗೆದು ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ ಎರಡೂ ಕೂಡ, ಸೊಪ್ಪು ಆಮೇಲೆ ಗಡ್ಡೆ ಎರಡೂನ. ಇವಾಗ ನೋಡಿ ಹಂಚಲ್ಲಿ ಫ್ರೈ ಮಾಡ್ಕೊತೀನಿ. ಫಸ್ಟು ಸಪ್ರೇಟಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಅಂದರೆ ತೊಳೆದ್ಬಿಟ್ಟು ಫ್ರೈ ಮಾಡೋದ್ರಿಂದ, ಕೆಲವೊಬ್ಬರು ಮೊದಲೆಲ್ಲ ಮಾಡ್ತಾಯಿದ್ರು, ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ತೊಳಿತಾಯಿದ್ರು. ನಾನಿವಾಗ ಕ್ಲೀನಾಗಿ ತೊಳೆದ್ಬಿಟ್ಟೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿದು ಕೂಡ ತಿನ್ಬೋದು. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಮೂಲಂಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಈ ಥರ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸೊಪ್ಪು ಕೂಡ ನಾನು ನೋಡಿ ಇದು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಇದು ಕೂಡ ಅಷ್ಟೇ, ನಾವು ಹಂಚಲ್ಲಿ ಹಾಕಿದ ಮೇಲೆ ತುಂಬ ಇದಾಗಿಬಿಡುತ್ತೆ, ಮೆತ್ತಗಾಗಿಬಿಡುತ್ತೆ. ಇಲ್ಲೇ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಆಮೇಲೆ ತುಂಬ ಟೈಮ್ ಹಿಡಿಯಲ್ಲ ಇದು. ನೋಡಿ ಈ ಥರ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಎರಡೂ ಕೂಡ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ, ಗಡ್ಡೆ ಆಮೇಲೆ ಸೊಪ್ಪು. ಇವಾಗ ಬನ್ನಿ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ ಕೂಡ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಕುಟ್ಟಿಬಿಟ್ಟು ಹಾಕ್ತಾಯಿದ್ದೀನಿ.
ಬೆಳ್ಳುಳ್ಳಿ ಹಾಕೋದ್ರಿಂದ ಮೂಲಂಗಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಅಷ್ಟೇ, ಅದು ಕೂಡ ಅಷ್ಟೇ ಕುಟ್ಟುಬಿಟ್ಟು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬೆಳ್ಳುಳ್ಳಿ ಆಮೇಲೆ ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಮೂಲಂಗಿ ಗಡ್ಡೆ, ಅದು ಕೂಡ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಸೊಪ್ಪು ಕೂಡ ಹಾಕಿ ಇವಾಗ ಒಂದು ಸ್ವಲ್ಪ ನೀರು ಹಾಕಿ, ನೀರು ಜಾಸ್ತಿ ಬೇಡ, ನಾನು ತಳ ಹಿಡಿಬಾರ್ದು ಅಂತ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ. ನೋಡಿ, ಇವಾಗ ನಾನು ಮೂಲಂಗಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಎರಡೂ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಶೇಂಗಾದ ಪುಡಿ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಶೇಂಗಾದ ಪುಡಿ. ಒಂದು 2 ಇಲ್ಲ 3 ಸ್ಪೂನ್ ಶೇಂಗಾದ ಪುಡಿ ಹಾಕಿದರೆ ಸಾಕಾಗುತ್ತೆ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಗಡ್ಡೆ ಸೊಪ್ಪಿನ ಪಲ್ಯ.